ನಿನ್ನೆ ಮ್ಯಾಚ್ ಗೆದ್ದಿದ್ದು ಜಿ ಟಿ ಆದರೂ ಕ್ವಾಲಿಫೈ ಆಗಿದ್ದು ಆರ್ ಸಿ ಬಿ, ಪಂಜಾಬು ಮತ್ತು ಜಿ ಟಿ ಅಂತಲೇ ಹೇಳಬೇಕು. ಹಾಯ್, ಹಲೋ, ನಮಸ್ಕಾರ, welcome back to my new video. ನಿನ್ನೆ ಜಿ ಟಿ ಡಿ ಸಿ ವಿರುದ್ಧ ಭರ್ಜರಿ ಜಯ ಕಂಡಿದೆ. ಸಾಯಿ ಸುದರ್ಶನ್ ಮತ್ತು ಗಿಲ್ ಸೂಪರ್ ಬ್ಯಾಟಿಂಗು. ಒಂದು ವಿಕೆಟು ಕಳ್ಕೊಳ್ದೆ ಇನ್ನೂರು ರನ್ ಚೇಸ್ ಮಾಡಿರೋ ಹೆಗ್ಗಳಿಕೆ ಹೆಗ್ಗಳಿಕೆನ ಅವ್ರು ಮುಡಿಗೇರಿಸ್ಕೊಂಡಿದ್ದಾರೆ. ಈ ಈ ಸೀಸನ್ ಅಂತಲ್ಲ, ನಾನು ನೋಡಿರೋ I P L ಅಲ್ಲಿ ಬೆಸ್ಟ್ ಓಪನಿಂಗ್ ಪ್ಲೇಯರ್ ಅಂದರೆ ಇವರೇ ಅನ್ಸುತ್ತೆ. ನನಗೆ ಫಸ್ಟ್ ನೆನಪಾಗೋದು ಡೇವಿಡ್ ವಾರ್ನರು ಮತ್ತು ಜಾನಿ ಬ್ರೆಸ್ಟೋ. ಸ ಎಸ್ ಆರ್ ಆಡ್ಬೇಕಾದ್ರೆ ಒಳ್ಳೆ ಓಪನಿಂಗ್ ಪೇರ್ ಬರ್ತಿತ್ತು. ಅದಾದಮೇಲೆ ಆರ್ ಸಿ ಬಿಯಲ್ಲಿ ಕೊಹ್ಲಿ ಮತ್ತು ಗೇಲ್ ಅವರಿಬ್ಬರದು ಚೆನ್ನಾಗಿರ್ತಿತ್ತು. ಅದಾದಮೇಲೆ ನೆಕ್ಸ್ಟ್ ಬೆಸ್ಟ್ ಅಂದರೆ ಅದಕ್ಕಿಂತ ಒಂದು ಒಂದು ಹೆಜ್ಜೆ ಮುಂದೆ ಅಂತಲೇ ಹೇಳಬೇಕು, ಸಾಯಿ ಸುದರ್ಶನ್ ಮತ್ತು ಗಿಲ್, ಶುಭ್ ಶುಭ್ಮನ್ ಗಿಲ್ ಆಡೋ ಇನ್ನಿಂಗ್ಸ್ಗಳಿದೆಯಲ್ಲ, proper cricketing shots, aerial route ತೊಗೊಳಲ್ಲ, ಅನ್ ಇಲ್ಲದೇ ಇರೋ ಶಾರ್ಟ್ಸ್ನ ಹೊಡೆಯೋಕೆ ಹೋಗಲ್ಲ, ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಸ್ಟ್ರೋಕ್ಸು ಅದನ್ನೆಲ್ಲ ಏನು ಹೊಡೆಯೋಕೆ ಹೋಗಲ್ಲ. ಅದೆಲ್ಲ ಹೊಡಿದೇನೆ ನಾರ್ಮಲ್ ಕ್ರಿಕೆಟಿಂಗ್ ಶಾಟ್ಸ್ ಆಡಿನೇ ರನ್ ಕಲೆ ಹಾಕ್ಬೋದು ಅಂತ. ಅದು ಒಂದೊಂದು ಸ್ಟ್ರೈಟ್ ಡ್ರೈವ್ ಹೊಡಿತಾರೆ ಸಾಯಿ ಸುದರ್ಶನು, ಕ್ರೇಜಿ ಕ್ರೇಜ್ ಅಂತ ಯಾರಿಗೂ ಬಿಟ್ಟಿಲ್ಲ. ಕುಲ್ದೀಪ್ ಕುಲ ದೀಪನೂ ಆರಿಸ್ಬಿಟ್ರು ಅಂತಲೇ ಹೇಳ್ಬೇಕು ನಿನ್ನೆ. ಒಟ್ಟಿನಲ್ಲಿ ಆರ್ ಸಿ ಬಿ ಮತ್ತು ಜಿ ಟಿ ಪಂಜಾಬು ಕ್ವಾಲಿಫೈ ಆಗಿದೆ. ಫಸ್ಟ್ ಪ್ಲೇಸಲ್ಲಿ ಜಿ ಟಿ, ಸೆಕೆಂಡ್ ಪ್ಲೇಸಲ್ಲಿ ಆರ್ ಸಿ ಬಿ, ಥರ್ಡ್ ಪ್ಲೇಸಲ್ಲಿ ಪಂಜಾಬು. ಫೋರ್ತ್ ಪ್ಲೇಸ್ ಫೋರ್ ಪ್ಲೇಸ್ಗೆ ಇವಾಗ ಪೈಪೋಟಿ ನಡೀತಿದೆ. ನಿನ್ನೆ ಏನಾದರೂ ಡಿ ಸಿ ಗೆದ್ದಿದ್ರೆ ಇನ್ನೂ ಯಾರೂ ಕ್ವಾಲಿಫೈ ಆಗ್ತಿದ್ದಿಲ್ಲ, ಒಳ್ಳೆ ಮಜಾ ಬರ್ತಿತ್ತು. ಬಟ್ ಏನು ಇಲ್ಲದೆ ಇದು ಒಂದು ಇದು ನೋಡಿ, ಅದೇನದು ಡೇಜಾವುನೋ ಏನಂತಾರೆ ಗೊತ್ತಿಲ್ಲ ನನಗೆ. ಲಾಸ್ಟ್ ಇಯರ್ ನಾವು ಹದಿನೆಂಟನೇ ತಾರೀಕಿಗೆ ಕ್ವಾಲಿಫೈ ಆಗಿದ್ವಿ. ಆ ಮ್ಯಾಚ್ ನಿಮ್ಗೆ ನೆನಪಿದ್ರೆ ಚೆನ್ನೈ ಮೇಲೆ ಹದಿನೆಂಟು ರನ್, ಹದಿನೆಂಟು ಹದಿನೆಂಟನೇ ತಾರೀಕು ನಡೆದಿದ್ದು. ಬಟ್ ಹದಿನೆಂಟು ರನ್ನಿಂದ ನಾವು ಮೇ ಬಿ ಗೆಲ್ಲಬೇಕಿತ್ತು, ನಾವು ಗೆದ್ವಿ. ಎಷ್ಟೇ ಒಂದು thanks ಹೇಳ್ಬೇಕು ಅದಕ್ಕೆ, ಅಂತ ಒಳ್ಳೆ ಬೌಲಿಂಗ್ ಮಾಡಿ ಆರ್ ಸಿ ಬಿನ ಗೆಲ್ಸಿದ್ದಕ್ಕೆ. ಅದಾದಮೇಲೆ ನೆಕ್ಸ್ಟು ಈ ವರ್ಷನೂ ಸೇಮ್ ಅದೇ ಥರ ಸೀನ್ಸ್ ರಿಪೀಟ್ ಆಯಿತು ಚೆನ್ನೈ ಮೇಲೆ ನಮ್ಮ ಹೋಮ್ ಗ್ರೌಂಡಲ್ಲಿ. ಅದಾದಮೇಲೆ ನಾವು ಏನೂ ತಲೆ ತಾಪತ್ರಯ ಏನೂ ಇಲ್ಲದೆ ಹದಿನೆಂಟನೇ ತಾರೀಕು ಕ್ವಾಲಿಫೈ ಆಗಿದ್ದೀವಿ ನಿನ್ನೆ ಅಂತಲೇ ಹೇಳ್ಬೇಕು. ಲಾಸ್ಟ್ ಇಯರ್ ಸ್ವಲ್ಪ ತಲೆನೋವು ಇತ್ತು, ಬಟ್ ಈ ವರ್ಷ ಏನಿಲ್ಲ. ಈಗ ಏನಂದ್ರೆ ನಮ್ಮ ಏಮ್ ಏರು ಏನಿರಬೇಕು ಅಂದ್ರೆ ನಂಬರ್ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಬೇಕು ಅಂತ. ಟಾಪ್ ಒನ್ನಲ್ಲಿ maybe G T back to back ಇದ್ದರೆ ಟ್ವೆಂಟಿ ಟೂ ಆಗುತ್ತೆ, ನಮ್ಮದು ಬ್ಯಾಕ್ ಟು ಬ್ಯಾಕ್ ಇದ್ದರೆ ಟ್ವೆಂಟಿ ಒನ್ ಆಗುತ್ತೆ. ನಾವು ಸೆಕೆಂಡ್ ಪ್ಲೇಸಿಗೆ ಬರ್ತೀವಿ, ಅವ್ರು ಫಸ್ಟ್ ಪ್ಲೇಸಿಗೆ ಬರ್ತಾರೆ. ಇನ್ನೊಂದು ಚಾನ್ಸ್ ಇರುತ್ತೆ, ಹಂಗೆ ಆಗಬೇಕು ಅಂತ ದೇವ್ರನ್ನ ಬೇಡ್ಕೊತಾ ಇದ್ದೀನಿ as A R C B fan ಆಗಿ. ಸೊ ಈಗ D C versus G T ಮ್ಯಾಚಿಗೆ ಬರೋಣ. ಡೆಲ್ಲಿಯಲ್ಲಿ ಡೆಲ್ಲಿ ಅವರು ಹೋಸ್ಟ್ ಮಾಡಿದ ಮ್ಯಾಚು. ಫಸ್ಟ್ ಬ್ಯಾಟಿಂಗ್ ಆಡಿದ್ರು. ಅವ್ರು ಹೇಳಿದ್ರು ಶುಭ್ಮನ್ ಗಿಲ್ ಡ್ಯೂ ಬರುತ್ತೆ ಅಂತ, ಸೇಮ್ ಅದೇ ಥರನೇ ಡ್ಯೂ ಬಂತು. ಕೆ ಎಲ್ ರಾಹುಲ್ ಈಗ ಅವ್ರದ್ದು ಓಪನಿಂಗ್ ಪೇರ್ ಎಂತ ಮಾರಾಯ, ಎಷ್ಟು ಜನನ ಚೇಂಜ್ ಮಾಡ್ತಾರೆ ಡಿ ಸಿ ಅವ್ರು, ನನಗಂತೂ ಅರ್ಥ ಆಗಲ್ಲ. ಪೋರೆಲ್ಲು ಫಾಫು, ಮೆಗ್ಗರ್ಕು ಫಾಫು, ಅದಾದಮೇಲೆ ಕರುಣ್ ನಾಯರು ಪೋರೆಲ್ಲು, ಅದಾದಮೇಲೆ ಫ್ಯಾಫು ಕರುಣ್ ನಾಯರು, ಅದಾದಮೇಲೆ ಈಗ ಕೆ ಎಲ್ ರಾಹುಲ್ do ಡುಪ್ಲೆಸಿಸ್ಸು. ಇಷ್ಟು ಪೇರ್ಗಳು ನೋಡಿದ್ದೀವಿ, ಬಟ್ ಏನು ಏನೂ ಅರ್ಥ ಆಗ್ತಿಲ್ಲ. ನೆನ್ ಇವತ್ತು ನಿನ್ನೆ ಮ್ಯಾಚಲ್ಲಿ ಸ್ವಲ್ಪ ಎಡವಟ್ ಆಗಿದೆ ಅಂದರೆ ಅದು ಡುಪ್ಲೆಸಿಸ್ ಇನ್ನಿಂಗ್ಸು ಮತ್ತು ಕೆ ಎಲ್ ರಾಹುಲ್ ಇನ್ನಿಂಗ್ಸ್ ಅನ್ಸುತ್ತೆ. ಓಕೆ, ಕೆ ಎಲ್ ರಾಹುಲ್ ಒಳ್ಳೆ ಇನ್ನಿಂಗ್ಸ್ ಆಡಿದ್ದಾರೆ, ಸೆಂಚುರಿ ಹೊಡೆದಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇಪ್ಪತ್ತು ರನ್ ಶಾರ್ಟ್ ಆಯ್ತಾ ಅಂತ ಲಾಸ್ಟ್ವರೆಗೂ ಇದ್ದು ಅರವತ್ತೈದು ಬಾಲ್ಗೆ ನೂರ ಹನ್ನೆರಡು ರನ್ ಹೊಡೆದಿದ್ರು. ಬಟ್ ಒಳ್ಳೆ ಇನ್ನಿಂಗ್ಸ್, ಒಳ್ಳೆ ಕ್ಲಾಸಿ ಸ್ಟ್ರೋಕ್ಸ್ ಹೊಡೆದಿದ್ದಾರೆ. ನಾಲ್ಕು ಸಿಕ್ಸು, ಹದಿನಾಲ್ಕು ಫೋರ್ ಹೊಡೆದಿದ್ದಾರೆ, ಇಲ್ಲ ಅಂತ ಹೇಳಲ್ಲ ನಾನು. ನನ್ನ ನಮ್ಮ ಕರ್ನಾಟಕ ಪ್ಲೇಯರ್ ಅಂದ್ಬಿಟ್ಟು ನಾನು ಜಾಸ್ತಿ ಇದು ಮಾಡೋಕೆ ಅಂದರೆ ಬಯಸ್ಡ್ ಆಗಿರ್ಬೇಕಲ್ವಾ? ಪ್ರಾಬ್ಲಮ್ ಏನು ಗೊತ್ತಾ? ಮೂರೇ ವಿಕೆಟ್ ಕಳ್ಕೊಂಡಿರೋದು, ಇಪ್ಪತ್ತು ಓವರ್ ನೂರ ಹತ್ತೊಂಬತ್ತೊಂಬತ್ತು ರನ್ನು. ಏನು ಅನ್ಸುತ್ತೆ ನಿಮಗೆ? ಓಕೆ, ಒಂದು ಏಳು ಎಂಟು ವಿಕೆಟ್ ಹೋಗಿದ್ದಿದ್ರೆ ಓಕೆ, ಒಳ್ಳೆ ಒಳ್ಳೆ ರನ್ನೇ ಬಿಡಪ್ಪ ಅಂತ ಅನ್ಕೋಬೋದು. ಬಟ್ ಕಳ್ಕೊಂಡಿರೋದು ಮೂರು ವಿಕೆಟ್. ಇನ್ನು ಅಶುತೋಷ್ ಶರ್ಮಾ ಇದ್ದಾರೆ, ಸಮೀರ್ ರಿಜ್ವಿ ಇದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಅಷ್ಟು ಸ್ಲೋ ಆಗಿ ಆಡಿದ್ರ. ಯಾರಾದರೂ ಒಳ್ಳೆ ಒಂದು ಟೂ ಫಿಫ್ಟಿ ಸ್ಟ್ರೈಕಲ್ಲಿ ಯಾರಾದರೂ ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ನನಗನ್ಸಿದ್ದು ಕೆ ಎಲ್ ರಾಹುಲ್ ಒಂದು ಅರವತ್ತು ಬಾಲ್ಗೆ ನೂರ ಇಪ್ಪತ್ತೈದು ಈ ಥರ ಏನಾದರೂ ಹೊಡೆದಿದ್ರೆ ನೆನ್ನೆ ಗೇಮ್ ಚೇಂಜಿಂಗ್ ಆಗ್ತಿತ್ತು ಮೇ ಬಿ. ಒಂದು ಇನ್ನೂರ ಇಪ್ಪತ್ತು ಆ ಥರ ಬಂದಾಗ ಸೈಕಾಲಜಿಕಲಿ ಸ್ವಲ್ಪ ಕಷ್ಟ ಇರುತ್ತೆ ಬ್ಯಾಟ್ಸ್ಮನ್ಗಳಿಗೆ ಚೇಸ್ ಮಾಡುವಾಗ. ಬಟ್ ನಿನ್ನೆ ಡಿ ಜಿ ಟಿ ಅವ್ರದ್ದು ಎಂಥ ಬ್ಯಾಟಿಂಗು, ಅವ್ರದ್ದು ಓಪನಿಂಗ್ ಪೇರ್ ಅಂತೂ ನನಗೆ one of the best opening pairs in Tata I P L ಅಂತ ಅನಿಸುತ್ತೆ. ಇಡೀ ಟಾಟಾ I P L ಬಗ್ಗೆನೇ ಮಾತಾಡ್ತಾ ಇದ್ದೀನಿ ನಾನು. ಯಾಕಂದರೆ ನನಗೆ ಗೊತ್ತಿರೋಂಗೆ ನನಗೆ ಇಷ್ಟ ಆಗ್ತಿದ್ದಿದ್ದು ಅಂದರೆ ನನಗೆ ಓ ಏನಪ್ಪ ಇವ್ರು ಹಿಂಗೆ ಆಡ್ತಿದ್ದಾರೆ ಅಂತ ಅನಿಸ್ತಿದ್ದ ಪ್ಲೇಯರು ಡೇವಿಡ್ ವಾರ್ನರು ಮತ್ತು ಜಾನಿ ಬೆಸ್ಟು. ಸಖತ್ತಾಗಿ ಆಡ್ತಿದ್ರು ಅವರು. ಅವ್ರದ್ದು ಮತ್ತು ಗೋಯಿಲ್ ಕೊಹ್ಲಿ ಮತ್ತು ಗೇಯ್ಲು ಅವರಿಬ್ರದ್ದು ಮಸ್ತ್ ಇತ್ತು. ಅದಾದಮೇಲೆ ಯಂಗ್ಸ್ಟರ್ಸ್ ಮಾಯ ಸಾಯಿ ಸುದರ್ಶನ್ ಏನು ಟಿ ಟ್ವೆಂಟಿ ಸ್ಪೆಷಲ್ ಸ್ಟ್ರೋಕ್ಸ್ ಇಲ್ಲ, ಏನಿಲ್ಲ, ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ಸು ಎಲ್ಲ ಗ್ರೌಂಡಲ್ಲಿ ಏರಿಯಲ್ ರೂಟ್ ತೊಗೊಳಲ್ಲ. ಎಂಥ ಕ್ಲಾಸಿ ಶಾಟ್ಸು, ಬೇಕಂದಾಗ ಸಿಕ್ಸ್ ಹೊಡಿತಾರೆ, ಸಿಂಗಲ್ ತಗೋತಾರೆ, ಡಾಟ್ ಮಾಡಲ್ಲ, ತುಂಬ ಏನು ಡಾಟೇ ಮಾಡಲ್ಲ, ಸ್ಟ್ರೈಕ್ನ ರೊಟೇಟ್ ಮಾಡ್ತಾನೆ ಇರ್ತಾರೆ, ಸೆಟ್ಲ್ ಆಗಕ್ಕೆ ಬಿಡಲ್ಲ. ಕ್ರೇಜಿ ಅಂದರೆ ಕ್ರೇಜಿ. ಅದಾದ ನೆಕ್ಸ್ಟ್ ಇನ್ನಿಂಗ್ಸಲ್ಲಿ ಮಾತಾಡೋಣ. ಸೊ ಓಪನಿಂಗ್ ಆಗಿ ಬಂದಿದ್ದು ಕೆ ಎಲ್ ರಾಹುಲ್ ಲಾಸ್ಟ್ವರೆಗೂ, ಫಸ್ಟ್ ಓವರಿಂದ ಲಾಸ್ಟ್ ಇಪ್ಪತ್ತನೇ ಓವರ್ವರೆಗೂ ಆಡಿದ್ರು. ಆ ಲಾಸ್ಟ್ ಬಾಲ್ನ ಅದು ಏನಕ್ಕೆ ಬಿಟ್ಟರು, ಅದೊಂದು ಬಾಲ್ ಸಿಕ್ಸ್ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ ಮೇ ಬಿ. ಒಂದು ಇನ್ನೂರ ಐದು ಒಂದು ಸೈಕಲಾಜಿಕಲಿ ಒಂದು ಎಫೆಕ್ಟ್ ಮಾಡ್ಬೋದಿತ್ತು, ಅದು ಮಾಡೋಕ್ಕಾಗಿಲ್ಲ. ನೀವು ಮ್ಯಾಚ್ ನೋಡಿದರೆ ಹೇಳ್ತಾ ಇದ್ದೀನಿ. ಅದಾದಮೇಲೆ ಡುಪ್ಲೆಸಿಸ್ ಹತ್ತು ಬಾಲ್ಗೆ ಐದು ರನ್, ಅದು ಅದು ಮ್ಯಾಟ್ರ್ ಆಯಿತು. ಅದಾದಮೇಲೆ ಪೋರೆಲ್ ಚೆನ್ನಾಗಿ ಆಡಿದ್ರು, ಹತ್ತೊಂಬತ್ತು ಬಾಲ್ಗೆ ಮೂವತ್ತು ರನ್ನು. ಅದಾದಮೇಲೆ ಅಕ್ಷರ್ ಪಟೇಲು ಹದಿನಾರು ಬಾಲ್ಗೆ ಇಪ್ಪತ್ತೈದು, ಮತ್ತು ಸ್ಟಬ್ಸು ಹತ್ತು ಬಾಲ್ಗೆ ಇಪ್ಪತ್ತೊಂದು. ಪೋರೆಲ್ಲು ಮತ್ತು ಸಾ ಇವ್ರದ್ದು ಸಾಯಿ ಕಿಶೋರ್ದು ಕಾಳಗ ಬಗ್ಗೆ ಮಾತಾಡಬೇಕು. ಒಂದು ಒಳ್ಳೆ ಸಿಕ್ಸ್ ಹೊಡಿತಾರೆ, ಅದಾದಮೇಲೆ ಎಡ್ಜ್ ಆಗಿ ತಿಕ್ಕ ಎಡ್ಜ್ ಆಗಿ, ತಿನ್ನ ಎಡ್ಜ್ ಅಲ್ಲ, ತಿಕ್ಕ ಎಡ್ಜ್ ಆಗಿ ಕೀಪರ್ ಕ್ಯಾಚ್, ಬಟ್ಲರ್ ಅವ್ರು ಸಖತ್ ಕ್ಯಾಚ್, ಅದಂತೂ ಸಖತ್ ಕಷ್ಟ ಅದನ್ನ ಹಿಡಿಯೋದು. ಕಮೆಂಟರ್ಸ್ ಕಮೆಂಟರ್ಗಳು ಹೇಳ್ತಿದ್ರು ತುಂಬ ಕಷ್ಟ ಈ ಥರ ಕ್ಯಾಚ್ ಹಿಡಿಯೋದು ಅಂತ. ಇಮಿಡಿಯೇಟ್ ಅಂದರೆ ನಾನು ಸಾಯಿ ನಿನ್ನೆ ಸಾಯಿ ಕಿಶೋರ್ಗೂ ಓಡಿಸ್ಕೊಂಡ್ರು, ಬಟ್ ಅರ್ಷದ್ ಖಾನ್ಗೆ ಏನಕ್ಕೆ ಕೊಟ್ಟಿಲ್ಲ ಬೌಲಿಂಗ್ ನನಗಂತೂ ಅರ್ಥ ಆಗಿಲ್ಲ. ಅವರು ಚೆನ್ನಾಗೇ ಮಾಡಿದ್ರು, ಎರಡು ಓವರ್ಗೆ ಹದಿನಾಲ್ಕು ರನ್ ಏನೋ ಕೊಟ್ಟಿದ್ರಂತೆ ಅಷ್ಟೇ, ಏಳೇ ರನ್ ಕೊಟ್ಟಿದ್ದಿತ್ತು. ಬಟ್ ಅವ್ರನ್ನ ಕಂಪ್ಲೀಟೇ ಮಾಡಿಲ್ಲ ಅವ್ರು ಅರ್ಷದ್ ಖಾನು, ಏನಕ್ಕೆ ಅಂತ ಗೊತ್ತಿಲ್ಲ. ರಬಾಡ ಎಕ್ಸ್ಪೆನ್ಸಿವ್ ಆದರು, ಸಾಯಿ ಕಿಶೋರ್ ಎಕ್ಸ್ಪೆನ್ಸಿವ್ ಆದರು, ಬಟ್ ಸಿರಾಜು ಚೆನ್ನಾಗೇ ಮಾಡಿದ್ರು, ರಶೀದ್ ಖಾನ್ ಚೆನ್ನಾಗಿ ಮಾಡಿದ್ರು, ಮತ್ತು ಪ್ರಸಿದ್ಧು ಚೆನ್ನಾಗಿ ಮಾಡಿದ್ರು. ಎರಡು ಓವರ್ಗೆ ಮೂವತ್ತ್ನಾಲ್ಕು ರನ್ ಕೊಟ್ಟಿದ್ರು ರಬಾಡ, ಅವರು ಕಂಪ್ಲೀಟ್ ಮಾಡಿಲ್ಲ. ಅರ್ಷದ್ ಖಾನ್ ಕೈಲಿ ಹಾಕ್ಸ್ಬೋದಿತ್ತು ಮೇ ಬಿ, ಗೊತ್ತಿಲ್ಲ ಏನಕ್ಕೆ ಅಂತ. ಬಟ್ ಇವರೆಲ್ಲ ಒಳ್ಳೆ ಇದು ಮಾಡಿ ವಿಕೆಟ್ ಎಲ್ಲ ಮೂರು ಮೂರು ವಿಕೆಟ್ ಒಬ್ಬೊಬ್ರಿಗೆ, ಒಂದು ಪ್ರಸಿದ್ಧ ಕೃಷ್ಣಗೊಂದು, ಅರ್ಷದ್ ಖಾನ್ಗೊಂದು, ಮತ್ತು ಸಾಯಿ ಕಿಶೋರ್ಗೊಂದು.
ಅದಾದಮೇಲೆ ನೂರ ತೊಂಬತ್ತೊಂಬತ್ತು ರನ್ ಮೂರು ವಿಕೆಟ್ ಕಳ್ಕೊಂಡು ಇಪ್ಪತ್ತು ರನ್ ಶಾರ್ಟ್ ಅಂತಲೇ ಅನಿಸ್ತು. ನಾವು ಫಸ್ಟ್ ಇನ್ನಿಂಗ್ಸ್ ನೋಡ್ಬೇಕಾದ್ರೆ ಕಮ್ಮಿನೇ ಅನಿಸ್ತು, ಜ ನನಗೇನು ಓಕೆ ಅನ್ನಪ್ಪ ಅಂತ ಅನಿಸಿಲ್ಲ. ಯಾಕಂದರೆ ಕೆ ಎಲ್ ರಾಹುಲ್ ಲಾಸ್ಟ್ವರೆಗೂ ನಿಂತಾಡಿದ್ದಾರೆ. ಮೇ ಬಿ ಅವ್ರು ಬೇಗ ಔಟ್ ಆಗಿ ಆಪರೇಷನ್ ಅಶು ಅಶುತೋಷ್ ಶರ್ಮಾ ಬಂದಿರೋ ಒಂದು ಮೂವತ್ತು ರನ್ ಹೊಡಿತಿದ್ರು ಇನ್ನು ಮೇ ಬಿ, ಗೊತ್ತಿಲ್ಲ ನನಗೆ. ಐವತ್ತು ಬಾಲ್ ಆಡಿ ಹೋಗ್ಬಿಟ್ಟಿದ್ರೆ ಇನ್ನು ಮಿಕ್ಕಿರೋ ಬಾಲಲ್ಲಿ ಅಶುತೋಷ್ ಶರ್ಮನೋ ಯಾರಾದರೂ ಬಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಇನ್ನಿಂಗ್ಸ್ನ ಬಿಲ್ಡ್ ಮಾಡಿದರೆ ಒಂದು ಇನ್ನೂರ ಇಪ್ಪತ್ತು ಹೋರಾಟ ಕೊಡೋ ಸ್ಕೋರೆ. ಬಟ್ ಇವ್ರದ್ದು ಓಪನಿಂಗ್ ಪೇರ್ನ ಜಿ ಟಿಗೆ ಬರೋಣ. ಜಿ ಟಿ ಇನ್ನಿಂಗ್ಸ್ ಬಗ್ಗೆ ಎಂಥ ಓಪನಿಂಗ್ ಪೇರ್, ಒಳ್ಳೆ ಆ್ಯಾವ್ರೇಜ್ ಇದೆ, ಒಳ್ಳೆ ಸ್ಟ್ರೈಕ್ ರೇಟ್ ಇದೆ ಈ ಓಪನಿಂಗ್ ಪೇರ್ಗೆ, ಈ ಓಪನಿಂಗ್ ಜೋಡಿಗೆ. ಸಾಯಿ ಸುದರ್ಶನ್ ಮತ್ತು ಗಿಲ್, ಎಸ್ಪೆಷಲಿ ಸಾಯಿ ಸುದರ್ಶನ್ ಬ್ಯಾಟಿಂಗ್ ನಂಗೆ ಸಖತ್ ಇಷ್ಟ, ಮುಂಚೆನೇ ಹೇಳಿದ್ದೀನಿ. ಎಂಥ ಅಷ್ಟು ಇವ್ರನ್ನ ಔಟ್ ಮಾಡೋದು, ಇವ್ರಿಬ್ಬರನ್ನ ಔಟ್ ಮಾಡೋದು ತುಂಬ ಅಂದರೆ ತುಂಬ ತಲೆನೋವು. ಅವ್ರಾಗ ಅವರೇ ಏನಾದರೂ ರನ್ಔಟ್ ಆಗಬೇಕು ಅಥವಾ ಏನಾದರೂ ಎಡ್ಜ್ ಆಗಿ ಮೇಲೆ ಹೋಗಬೇಕು, ಆ ಥರ ಸೀನ್ಸ್ಗಳಾದ್ರೇ, ಇಲ್ಲ ಅಂದರೆ ತುಂಬ ಅಂದರೆ ತುಂಬ ಕಷ್ಟ. Left hand left hand right hand ಜೋಡಿ ಎಂಥ ಮೋಡಿ ಮಾಡಿದೆ ಈ ವರ್ಷ ಅಂತೂ, ಎಸ್ಪೆಷಲಿ ಸಾಯಿ ಸುದರ್ಶನ್. ಯಪ್ಪ ಎಂಥ ನಂಬರ್ಸು. ಆ್ಯಕ್ಚುಲಿ ಆರೆಂಜ್ ಕ್ಯಾಪ್ ಅವ್ರದ್ದೇ ಅನ್ಸುತ್ತೆ. ಗುಲ್ ಗಿಲ್ಲು ಬಂದ್ಬಿಟ್ಟಿದ್ದಾರೆ ಈಗ. ಎಲ್ಲೂ ಚಾನ್ಸೇ ಕೊಟ್ಟಿಲ್ಲ ನಿನ್ನೆ ಬ್ಯಾಟ್ಸ್ ಬ್ಯಾಟ್ಸ್ಮನ್ಗಳು ಇವರಿಬ್ಬರು, ಸಾಯಿ ಸುದರ್ಶನ್ ಮತ್ತು ಸುದರ್ಶನ್ ಚಾನ್ಸೇ ಕೊಟ್ಟಿಲ್ಲ ಬೌಲರ್ಸ್ಗಳಿಗೆ. ಎಡ್ಜ್ ಆಯ್ತಪ್ಪ, ಎಲ್ಲ ಡಿಫೆನ್ಸ್ ಮಾಡಿದ್ರು ಮಿಡಲ್ ಆಫ್ the ಬ್ಯಾಟಲ್ಲೇ ಡಿಫೆನ್ಸ್ defence ಮಾಡಿದ್ದಾರೆ. ಮತ್ತು ಸ್ಟೋಕ್ಸು ಅಷ್ಟೇ, ಎಡ್ಜ್ ಆಗಿ ಫೋರ್ ಹೋಗಿರೋದು, ಎಡ್ಜ್ ಆಗಿ ಮಿಸ್ ಆಗಿರೋದು, ಕ್ಯಾಚ್ ಡ್ರಾಪ್ ಆಗಿರೋದು. ನೆನ್ನೆ ಕೆ ಎಲ್ ರಾಹುಲ್ ಒಂದು ರಶೀದ್ ಖಾನ್ ಬೌಲಿಂಗಲ್ಲಿ ಒಂದು ಕ್ಯಾಚ್ ಬಿಟ್ಟರು ಸಾಯಿ ಕಿಶೋರ್ ಅನ್ಸುತ್ತೆ, ಅದು ಕಷ್ಟ ಇತ್ತು, ಬಟ್ ಚಾನ್ಸಸ್ ಸಿಕ್ತು ಅವ್ರಿಗೆ. ಬಟ್ ಇವ್ರಿಗೆ ಯಾವ ಯಾವ ಥರ ಚಾನ್ಸು ಕ್ರಿಯೇಟ್ ಮಾಡೋಕ್ಕಾಗಿಲ್ಲ, ಇಂಪ್ಯಾಕ್ಟೇ ಮಾಡಿಲ್ಲ ಬೌಲರ್ಸು. ಎಲ್ಲರನ್ನೂ ಚಿಂದಿ ಚಿತ್ರಾನ್ನ ಮಾಡ್ಬಿಟ್ರು ಇವರಿಬ್ಬರು ಬ್ಯಾಟ್ಸ್ಮನ್ಗಳು. ಕುಲ್ದೀಪನ ಕುಲದೀಪ ಆಗ್ತಾರೆ ಅನ್ಕೊಂಡಿದ್ದನ್ನ ದೀಪನ ಆಡಿಸ್ಬಿಟ್ರು. ಎಲ್ಲರೂ ಓಡಿಸ್ಕೊಂಡಿದ್ದೆ ನೆನ್ನೆ. ಎಸ್ಪೆಷಲಿ ನೆನ್ನೆ ಸ್ಟಾರ್ಕ್ ಬೇರೆ ಇದ್ದಿಲ್ಲ, ಸ್ಟಾರ್ಕ್ ಬದಲು ಮುಸ್ತಫಿಜುರ್ ಬಂದಿದ್ರು. ಯಾರು ಏನು ವಿಕೆಟ್ ಗಿಕೆಟ್ ಏನಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಏಯ್ಟ್ ಪ್ಲಸ್ ಮೇಲೇ ಓಡಿಸ್ಕೊಂಡಿರೋದು. ನಟರಾಜನ್ ಅಂತೂ ಹದಿನಾರು ಹದಿನಾರು ರನ್ನು, ನಲವತ್ತೊಂಬತ್ತು ರನ್, ಇನ್ನೆಲ್ಲ ಮೂವತ್ತೇಳು ಇಪ್ಪತ್ತೆರಡು, ಆಲ್ಮೋಸ್ಟ್ ಎಂಟು ಹನ್ನೊಂದು ಎಂಟು ಈ ಥರ ಸ್ಟ್ರೈಕ್ ರೇಟಲ್ಲಿ ಓಡಿಸ್ಕೊಂಡು ಯಾರಿಗೂ ವಿಕೆಟ್ ಅಂತೂ ಸಿಕ್ಕಿಲ್ಲ. ಪ್ಲೇ ಆಫ್ವರೆಗೂ ಬಟ್ಲರ್ ಇರ್ತಾರೆ, ಪ್ಲೇ ಆಫ್ ಆದ್ಮೇಲೆ ಬಟ್ಲರ್ ಇರಲ್ಲ ಅಂತ ಬೇರೆ ಹೇಳ್ತಿದ್ರು. ಇವ್ರು ಅನ್ಕೊಂಡಿದ್ದಾರೆ ಅಲ್ಲಿವರೆಗೂ ಬೇಡ ಬೇಡ, ನಾವಿಬ್ಬರ ನಮ್ಮಿಬ್ಬರನ್ನ ಔಟ್ ಮಾಡಿದ್ರೆ ತಾನೇ ಅವ್ರನ್ನ ನೀವು ಅವ್ರು ಬರೋಕ್ಕೆ ಅಂತ. ಇವರು ಸಿ ಎಸ್ ಇಂಥ ಕನ್ಸಿಸ್ಟೆಂಟಾಗಿ ಆಡೋ ಓಪನಿಂಗ್ ಪ್ಲೇಯರ್ನ ನಾನು ನೋಡಿ ತುಂಬ, ಅಂದರೆ ನಾನು ಹೇಳ್ದಂಗೆ ಜಾ ಡೇವಿಡ್ ವಾರ್ನರು ಜಾನಿ ಬ್ರೆಸ್ಟೋ ಇವರಿಬ್ಬರು ಇದ್ದಾಗ ಎಸ್ ಆರ್ ಎಚ್ ಅಲ್ಲಿ ಈ ಥರ ನೋಡ್ತಿದ್ವಿ. ಬೇರೆ ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಓಪನಿಂಗ್ ಪ್ಲೇಯರು. ಅದಾದಮೇಲೆ ನಾನು ನೋಡ್ತಿರೋದು ಇವ್ರನ್ನೇ, ಕೆ ಕೊಹ್ಲಿ ಮತ್ತು ಗೇಲು ಚೆನ್ನಾಗಿ, ಹಂಗೆ ಗೇಲು ತುಂಬ ಒಂದೊಂದ್ಸರಿ ಔಟ್ ಆಗ್ತಿದ್ರು, ಕನ್ಸಿಸ್ಟೆಂಟಾಗಿ ಆಡ್ತಿದ್ದಿಲ್ಲ, ಅಂದರೆ ಬೇಗ ಔಟ್ ಆಗೋ ಥರ ಇರ್ತಿತ್ತು. ಬಟ್ ಇವರಿಬ್ಬರನ್ನ ನೋಡಿದ್ರೆ ಇವರಿಬ್ಬರನ್ನ ಔಟ್ ಮಾಡೋದು ದೊಡ್ಡದಲ್ಲಿ ತಲೆನೋವು ಆಗ್ಬಿಡುತ್ತೆ ಆಪೋಸಿಟ್ ಅವ್ರಿಗೆ. ಇವರಿಬ್ಬರನ್ನ ದಾಟಿದ್ರೇ ಅವ್ರದ್ದು ಕೊಲ್ಯಾಪ್ಸ್ ಆಗೋದು, ಇವರಿಬ್ಬರನ್ನ ದಾಟಕ್ಕೆ ಬಿಡಲ್ವಲ್ಲ, ಇವರಿಬ್ಬರೇ ನಿಂತ್ಕೊಂಡು ಒಳ್ಳೆ ಗೋಡೆ ಥರ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರು ಹಂಗೆ ಆಡ್ತಾರೆ, ಸೆಕೆಂಡ್ ಬ್ಯಾಟಿಂಗ್ ಆಡ್ಬೇಕಾದ್ರೂ ಹಂಗೆ ಆಡ್ತಾರೆ. ಎಂಥ ಆಟ ಗುರು ಇವರಿಬ್ಬರದು, ಸೈಕ್ ಸೈಕ್ ಸೈಕ್. ಅದೆಲ್ಲ ಬಿಡಿ, ಹೆಂಗೋ ಗೊತ್ತಿಲ್ಲ, ಜಿ ಟಿ ಸರಿ ಅಂತೂ ಕ್ಲಾಸಿಕ್ ಆಗಿದೆ. ಬ ಅಂದರೆ ಇವ್ರು ಓಪನಿಂಗ್ ಜೋಡಿ ಎಷ್ಟು ಪವರ್ಫುಲ್ ಅಂದರೆ, ಮೇ ಬಿ ಇವ್ರದ್ದು ಏನಾದರೂ ಪ್ಲೇ ಆಫಲ್ಲಿ ಏನಾದರೂ ಕೈ ಕೊಟ್ಟರೆ, ಪ್ಲೇ ಆಫಿಗೆ ಬಂದಾಗ ಅವಾಗ ಒಂದು ಹೊಡೆತ ತಿನ್ಬೋದು. ಬಿಟ್ರೆ ಮೇ ಬಿ ಆ ಪ್ರೆಷರ್ ಬರುತ್ತೆ ತಲೆಯಲ್ಲಿ ಪ್ಲೇ ಆಫ್ ಅಂದ ಅಂದರೆ ಸೆಮಿಫೈನಲ್ ಫೈನಲ್ ಅಂತ ಬಂದಾಗ ಆ ತಲೆನೋವು ಇದ್ದೇ ಇರುತ್ತೆ. ಅದಾದಮೇಲೆ ಮಿಡ್ಲ್ ಆರ್ಡರ್ ಹೆಂಗೆ ಡೀಲ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕು. ಆ ಆ ಥರ ಚಾನ್ಸ್ ಕೊಟ್ಟೇ ಇಲ್ಲ. ಮೊನ್ನೆ ಯಾವುದೋ ಕೊಟ್ಟಿದ್ರು, ಅವತ್ತೇನೋ ಅಳ್ಕ ಬುಳ್ಕ ಅದು ಗೆದ್ರು ಅವತ್ತು ಮ್ಯಾಚ್ ಮುಂಬೈ ಮೇಲೆ. ನಿಮ್ಗೆ ನೆನಪಿದ್ರೆ ಲೇಟಾಗಾಯಿತು, ಸಸ್ಪೆನ್ಸ್ ಆಗಿ ಮಳೆ ಬರೋದು ಮ್ಯಾಚ್ ಆಡೋದು, ಮಳೆ ಬರೋದು ಮ್ಯಾಚ್ ಆಡೋದು, ಈ ಥರ ಆಗ್ತಿತ್ತು. ಬಟ್ ನಿನ್ನೆ ಮ್ಯಾಚ್ ಎಲ್ಲೂ ಚಾನ್ಸ್ ಕೊಟ್ಟಿಲ್ಲ, ಒಂದು ಸೈಡ್ ಆಗಿತ್ತು ನೆನ್ನೆನೆ. ಗೊತ್ತಾಗೋಯ್ತು ಇವರೇ ಗೆಲ್ತಾರೆ ಜಿ ಟಿ ಅಂತಾನೆ, ಆ ಥರ ಇತ್ತು. ಯಾರಿಗೂ ಆಪರ್ಚುನಿಟೀಸ್ ಸಿಗಿಲ್ಲ ಬೇರೆ ಬ್ಯಾಟರ್ಸ್ಗಳಿಗೆ. ಡಿಲ್ಲಿ ಅವ್ರನ್ನ ಫಸ್ಟ್ ಮ್ಯಾ ಫಸ್ಟ್ ನಾಲ್ಕು ಮ್ಯಾಚಲ್ಲಿ ಬ್ಯಾಕ್ ಟು ಬ್ಯಾಕ್ ಗೆದ್ದು ಟಾಪಲ್ಲಿದ್ದರು. ಈಗ ನೋಡಿದ್ರೆ ಲಾಸ್ಟ್ ಎಂಟು ಮ್ಯಾಚಲ್ಲಿ ಏಳು ಮ್ಯಾಚ್ ಗೆದ್ದಿದೆ, ಏಳು ಮ್ಯಾಚ್ ಸೋತು ಒಂದು ಟೈ ಆಗಿದೆ, ನೋ ರಿಸಲ್ಟ್, ಸಾರಿ ಟೈ ಆಗಿದೆ, ನೋ ರಿಸಲ್ಟು. ಏನು ಅಂತ ಗೊತ್ತಿಲ್ಲ ಡಿಲ್ಲಿ ಅವ್ರದ್ದು. ನಾನು ಅಂದ್ಕೊಂಡೆ one of the strongest teams ಆಗ್ತಾರೆ ಡಿಲ್ಲಿ ಅಂತ. ಬಟ್ ಆಮೇಲೆ ನೋಡ್ತಾ ನೋಡ್ತಾ ಬಂದರೆ ಒಂದ್ಸರಿ ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗುತ್ತೆ, ಒಂದ್ಸರಿ ಬೌಲಿಂಗ್ ಪರ್ಫಾರ್ಮ್ ಮಾಡಲ್ಲ, ಒಂದ್ಸರಿ ಬ್ಯಾಟಿಂಗ್ ಚೆನ್ನಾಗಾದರೆ ಬೌಲಿಂಗ್ ಚೆನ್ನಾಗಿ ಮಾಡಲ್ಲ. ಯಾರನ್ನು ಒಬ್ರು ಆಪರ್ಚುನಿಟಿ ಕ್ರಿಯೇಟ್ ಮಾಡೋಕ್ಕೆ ಆಗಿಲ್ಲ, ಎಲ್ಲ ಇಂಟರ್ನ್ಯಾಷನಲ್ ಬೌಲರ್ಸ್. ಏನು ಅಂತ ಗೊತ್ತಿಲ್ಲ. ಜಿ ಟಿ ಅವರ ಬೌಲಿಂಗಲ್ಲಿ ಏನು ಫೀಡ್ ಮಾಡ್ತಿದ್ದಾರೋ ನೆಹ್ರಾ ಮಾಮ ಗೊತ್ತಿಲ್ಲ. ಪಾರ್ಥಿವ್ ಪಟೇಲ್ ನೆನ್ನೆ ಅವ್ರ ಕೋಚ್ ತುಂಬ ಖುಷಿಯಾಗಿರ್ತಾರೆ ಜಿ ಟಿ ಕಡೆ. ಅಷ್ಟಂತ ಒಳ್ಳೆ ಓಪನಿಂಗ್ ಪಾರ್ಟ್ನರ್ಶಿಪ್ಪು, ಓಪನಿಂಗ್ ಪೇರೇ ಇನ್ನೂರು ರನ್ನ ಚೇಸ್ ಮಾಡೋದು ಅದೊಂದು ದಾಖಲೆ ಮಾಡಿ ಮಾಡಿದ್ದಾರೆ ಅನ್ಸುತ್ತೆ ನೆನ್ನೆ ಜಿ ಟಿ ಅವರು, ಜಿ ಟಿ ಓಪನಿಂಗ್ ಬ್ಯಾಟ್ಸ್ಮನ್ಗಳು. ಸಾಯಿ ಸುದರ್ಶನ್ ಕ್ಲಾಸಿಕ್ ಬ್ಯಾಟರ್, ಅವ್ರ ಬಗ್ಗೆ ಅವ್ರು ನಿಜವಾಗ್ಲೂ ಎಲ್ಲ ಫಾರ್ಮೆಟ್ ಆಡೋವಂಥ ಪ್ಲೇಯರು. ಅವರು ಟಿ ಟ್ವೆಂಟಿಲಿ ಇರಬೇಕು, ಓ ಡಿ ಐಲಿ ಇರಬೇಕು ಮತ್ತು ಟೆಸ್ಟಲ್ಲಿ ಇರಬೇಕು. ಅವರಿಲ್ಲ ಅಂದರೆ ಸೀರಿಯಸ್ ಆಗಿ ನಾವು ನಾವು ಇವಾಗ ಈಗಿರೋ ಫಾರ್ಮಲ್ಲಿ ಅವ್ರನ್ನ ಬೇಗ ತಗೊಂಡು ಎಂಥ ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಮಾರಾಯ, ಒಂದು ಮ್ಯಾಚ್ ವಂಡರ್ ಅಲ್ಲ ಅವರು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಆರ್ ಆರ್ ಮತ್ತು ಯಾವ ಮ್ಯಾಚ್ ಅದು, ಆರ್ ಆರ್ ಮತ್ತು ಪಂಜಾಬ್, ಸಾರಿ ಆರ್ ಆರ್ ಮತ್ತು ಪಂಜಾಬ್ ಮ್ಯಾಚ್ ವಿಡಿಯೋ ಬರುತ್ತೆ. ಅಲ್ಲಿವರೆಗೂ ವಿಡಿಯೋ ನೋಡಿ, ಎಂಜಾಯ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮೊಂದು ಸಣ್ಣ ಲೈಕ್ ಹೊಸ ಜ ಹೊಸ ವ್ಯೂವರ್ಸ್ಗೆ ವಿಡಿಯೋನ ಪುಷ್ ಮಾಡುತ್ತೆ. ಚಾನಲ್ ಅಂದರೆ ಇನ್ನೂ ಚೆನ್ನಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ಇನ್ನೂ ಹೊಸ್ದಾಗಿ ಸ್ಟಾರ್ಟ್ ಮಾಡೋದ್ರಿಂದ ಇನ್ನೂ ಕಲಿತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, tata, bye bye.